ತಮಿಳು ಚಿತ್ರರಂಗದ ಧ್ರುವತಾರೆ ಎಂಜಿ ರಾಮಚಂದ್ರನ್ ತಮಿಳು ಭಾಷೆಯ ಖ್ಯಾತ ನಟ, ರಾಜಕಾರಣಿ. ಇವರು ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ರಾಜ್ಯವಾಳಿದವರು. ಎಂಜಿಆರ್ ಎಂದೇ ಪ್ರಖ್ಯಾತರಾದವರು. ಇವರಿಗೆ 1988ರಲ್ಲಿ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿ ದೊರೆಯಿತು. ಎಂಜಿಆರ್ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಮಧುರನ್ ಗೋಪಾಲನ್ ರಾಮಚಂದ್ರನ್ ರವರ 108ನೇ ಹುಟ್ಟುಹಬ್ಬವನ್ನು ಬೆಂಗಳೂರಿನ ಶ್ರೀರಾಂಪುರದಲ್ಲಿರುವ ಅರುಣ್ ಟಾಕೀಸ್ ಬಳಿ ಅದ್ದೂರಿಯಾಗಿ ಆಚರಿಸಲಾಯಿತು. ಜೆಡಿಎಸ್ ಮುಖಂಡರು ಹಾಗೂ ಎಂಜಿಆರ್ ಅಭಿಮಾನಿಯಾದ ವಿಜಯ್ ಕುಮಾರ್ ಹುಟ್ಟುಹಬ್ಬ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದರು. ಎಂಜಿಆರ್ ಅವರ ಜನ್ಮದಿನದ ಅಂಗವಾಗಿ ಆಗಮಿಸಿದ್ದ ಎಲ್ಲರಿಗೂ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಅಪಾರ ಅಭಿಮಾನಿಗಳು ಭಾಗವಹಿಸಿ ಎಂಜಿಆರ್ ಪರವಾಗಿ ಘೋಷಣೆಗಳನ್ನು ಕೂಗಿದರು.
ಇವತ್ತಿನ ದಿವಸ ನಮ್ಮ ಡಾಕ್ಟರ್ ಎಂ.ಜಿ. ರಾಮಚಂದ್ರನ್ ಅವರದ ಹುಟ್ಟುಹಬ್ಬ, 108ನೇ ವರ್ಷ. ಇವತ್ತು ಗಾಂಧಿನಗರ ಅಂತೆ ಹಬ್ಬ ಅಂತ ಹೇಳ್ಬೋದು ತಮಿಳಿಯನ್ಸು. MGR fans ಅಂದರೆ ಈ ಗಾಂಧಿನಗರ ಕ್ಷೇತ್ರದಲ್ಲಿ ADMK ಗೆದ್ದಂಥ ಕಾನ್ಸ್ಟಿಟ್ಯೂನ್ಸಿ, ಅಷ್ಟು ತಮಿಳಿಯನ್ಸ್ ಇರುವಂಥ ಜಾಗ ಇದು. ಹತ್ತತ್ರ 2,30,000 ವೋಟಿಂಗಲ್ಲಿ ಬರೀ 2 ಲಕ್ಷ ಜನ ಇವತ್ತು ತಮಿಳಿಯನ್ಸ್ ಇದ್ದಾರೆ ಈ ಗಾಂಧಿನಗರದಲ್ಲಿ. ಈ ಭಾಗದಲ್ಲಿ ಅಂದರೆ MGR ಅಂದರೆ ಡಾಕ್ಟರ್ ಅಣ್ಣವ್ರಿಗೆ ಭಾರಿ ಪ್ರೀತಿ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ. ಯಾಕಂದರೆ ಅವ್ರ ಕೆನ್ನೆಗೆ ಮುತ್ತು ಕೊಟ್ಟಂಥ ನಮ್ಮ ಮುತ್ತುರಾಜರಿಗೆ ಡಾಕ್ಟರ್ MGR. ಅಂಥವ್ರು ಇವತ್ತು ಮಹಾ ನಟನಿಗೆ ಇವತ್ತು ಏನು ಹಬ್ಬ ಅಂತ ಹೇಳ್ಬೋದು ಶ್ರೀರಾಮ್ಪುರಕ್ಕೆ ಇವತ್ತು ತಮಿಳಿಯನ್ಸ್ಗೆ. ಅವ್ರ ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ, ಲಕ್ಷಾಂತರ ಜನ ಇದ್ದಾರೆ. ನಮ್ಮ ಕೈಲಾದಷ್ಟು ಸಣ್ಣ ಪುಟ್ಟ ಒಂದು ಅಭಿಮಾನಿಗಾಗಿ ಇವತ್ತು ಮಂಜು ಅವರಾಗಲಿ, ಇಲ್ಲಿರುವಂಥ ಎಲ್ಲ ಮುಖಂಡರು, ಎಲ್ಲ MGR fans, ಯಾವುದೇ ಪಕ್ಷದ ಚಟುವಟಿಕೆಯಲ್ಲಿ ಯಾವುದು ನಾವು ಇಲ್ಲಿ ಯಾರಿಗೂ ನಾವು ಆಹ್ವಾನ ಪತ್ರಿಕೆ ಯಾರಿಗೂ ನೀಡಿಲ್ಲ. ಯಾಕಂದರೆ ಎಲ್ಲರೂ MGR fans ಇವತ್ತು. ಎಲ್ಲರೂ ಯುವಕರು ಸೇರಿ ಎಲ್ಲರೂ ಒಂದು ತಮಿಳಿಯನ್ಸು, ನಾವು MGRಸು. ಹಾಗಾಗಿ ಇದು ನಮ್ಮ ಕನ್ನಡ ನೆಲ ಜಲ ಆದ್ರೂ ನಮ್ಮ ಸಂಸ್ಕೃತಿ ಇದ್ರೂ ಡಾಕ್ಟರ್ MG Ramachandra ಅವರಿಗೆ ನಾವು ಅಭಿಮಾನಿಯಾಗಿ, ಡಾಕ್ಟರ್ ವಿಷ್ಣುವರ್ಧನ್ ಆಗಲಿ, ಅಂಬರೀಷ್ ಆಗಲಿ, ಆಮೇಲೆ ಎಲ್ಲರೂ ಅಭಿಮಾನಿಗಳು. ಯಾರು ಯಾರು ಇವರು ಶ್ರೀರಾಮ್ಪುರದಲ್ಲಿ ಎಲ್ಲ ಅಭಿಮಾನಿಗಳಿದ್ದಾರೆ, ಎಲ್ಲ ಸಂಘಟನೆಯವರಿದ್ದಾರೆ, ಕನ್ನಡ ಪರ ಸಂಘಟನೆಯವರಿದ್ದಾರೆ, ಸಣ್ಣ ಪುಟ್ಟ ಸಂಘಟನೆ, ದಲಿತರ ಸಂಘವರಿದ್ದಾರೆ, ಎಲ್ಲ ಸಂಘದವರು ಸೇರಿ ಇವತ್ತು ಅಭಿಮಾನಿಗಳ ಸೇರಿ ಇವತ್ತು ಈ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ, ಹುಟ್ಟುಹಬ್ಬನ ಸರ್.
ಸರ್, ಇವತ್ತು MGR ಅವ್ರನ್ನ ಒಬ್ಬ ಭಾಷೆಯ ವ್ಯಕ್ತಿ ಅಂತ ನೋಡ್ದೇನೆ ಇಡೀ ದೇಶದೆಲ್ಲೆಡೆ ಕೂಡ ಅವ್ರನ್ನ ಇಷ್ಟಪಡೋಂಥ ಜನ ಇದ್ದಾರೆ.
ಸರ್, ಯಾಕಂದರೆ ಅಣ್ಣ ತೀರ್ಕೊಂಡಾದ್ಮೇಲೆ ಹೈಯೆಸ್ಟು ಭಾರತ ದೇಶದಲ್ಲಿ ಬಂದಂಥ ಜನ ಅಂದರೆ ಡಾಕ್ಟರ್ ಎಂ ಜಿ ರಾಮಚಂದ್ರ ಅವ್ರಿಗೆ. ಯಾಕಂದರೆ ಅಖಂಡ ಭಾರತದಲ್ಲಿ ಇವತ್ತು ಟ್ರೈನನ್ನು ಫ್ರೀ ಕೊಟ್ಟರು ಅವತ್ತು ಅವ್ರು ಸತ್ತಾಗ ಅಷ್ಟು ಜನ ಬಂದರು. ಯಾಕಂದರೆ ಅವರು ಅವ್ರ ಕೊಡುಗೆ ಬಂದು ಅಪಾರವಾದ ಕೊಡುಗೆ. ಅವರು ಜನಪ್ರತಿ ನಾಯಕರು. ಆ್ಯಕ್ಚುಲಿ ಬಡವ್ರು ಯಾರೇ ಹೋಗಲಿ, ಅವರು ಕಾಲೇಜಿಲ್ಲ, ಎಲ್ಲರನ್ನೂ ಅವನು ತಪ್ಕೊಂಡು ಮಾತಾಡ್ಸೋದಾಗಲಿ ಸಾಕಷ್ಟು ಅವ್ರ ಕೊಡುಗೆ ಜಾಸ್ತಿದೆ. ಯಾಕಂದರೆ ಅವರು ಎಲ್ಲೇ ಹುಟ್ಟಿರ್ಬೋದು, ಎಲ್ಲೇ ಒಂದು ಕಡೆ ಇರ್ಬೋದು, ಆದರೆ ಇವತ್ತು ಕೊಡುಗೆ ಅಂತೂ ಇಡೀ ಭಾರತ ದೇಶಕ್ಕೆ ಸುಮಾರಿದೆ ಸರ್ ಅವ್ರ ಕೊಡುಗೆ.
ಹಾಗೆ ಅವ್ರನ್ನ ಯಾವುದೇ ಪಕ್ಷದವರು ಕೇವಲ ಇಂಥ ಪಕ್ಷಕ್ಕೆ ಅಷ್ಟೇ ಸೀಮಿತ ಅಲ್ಲದೆ ರಾಜಕೀಯವಾಗಿ ನೋಡದೆ ಅವ್ರನ್ನ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಇಷ್ಟಪಡೋಂಥ ವ್ಯಕ್ತಿ. ಈ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಇವತ್ತಿನ ದಿವಸ BJP ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, JDS ಆಗ್ಬೋದು, ಇದಕ್ಕೆ ಒಂದು ಕೈ ಮೇಲೆ ಅಂತ ಡಾಕ್ಟರ್ ಎಂ ಜಿ ರಾಮಚಂದ್ರ ಅಂತ ಹೇಳ್ಬೋದು. ಯಾಕಂದರೆ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ಇಲ್ಲಿವರೆಗೂ ಯಾವುದೇ ಪಕ್ಷ ಬೇಡ ಅಂತ ಬಿಟ್ಟು ಹೋದವರು. ಆದರೆ ಎಂ ಜಿ ರಾಮಚಂದ್ರ ಅವರು ಇವತ್ತು ನಮ್ಗೆ ಯಾವ್ದಾದ್ರು ಒಂದು ಜನರಿಗೆ ಏನಾದರೂ ಸಣ್ಣ ಪುಟ್ಟ ನಾವು ಏನಾದರೂ ಕೆಲಸ ಮಾಡಬೇಕು, ನಮ್ಮಿಂದೆ ಸಾಕಷ್ಟು ಜನ ಇದ್ದಾರೆ, ಬಡವರು ಇದ್ದಾರೆ, ಏನಾದರೂ ಒಂದು ಕೊಡುಗೆ ಕೊಡಬೇಕಂತ ಮಹಾನ್ ಕೊಡುಗೆ ಕೊಟ್ಟಂಥ ಒಬ್ಬರು ನಾಯಕರು. ಇವತ್ತಿನ ದಿವಸ ಅವತ್ತು ಎಲ್ಲ ಪಕ್ಷದವ್ರು ಇವತ್ತು ಅವ್ರಿಗೆ ಆಹ್ವಾನ ಅಂತ ಹೇಳ್ಬಾರ್ದು. ಅವ್ರು ಎಲ್ಲರೂ ಸಂಭ್ರಮ ಮಾಡ್ತಾಯಿದ್ರೆ ಇದು ಯಾವುದೇ ಥರ ಪಕ್ಷ ಅಂತ ಮಾಡ್ತಾ ಇಲ್ಲ. ಎಲ್ಲರೂ MGRಗೆ ಎಲ್ಲ ಅಂದರೆ ಭಾರಿ ಪ್ರೀತಿ. ಅಖಂಡ ಭಾರತ ಬಿಟ್ಟು ವರ್ಲ್ಡಲ್ಲಿ MGR fans ಸಿಕ್ಕಾಪಟ್ಟಿದ್ದಾರೆ. 108 ವರ್ಷ ಆದ್ರೂ ಇವತ್ತಿನ ದಿವಸ 40, 45 ದಿವಸ, 30 ವರ್ಷ ಅಂತ ಯುವಕರು ಇವತ್ತು ಅವ್ರನ್ನ ವಿಭ್ರಮ ಸಂಭ್ರಮದಿಂದ ಇವತ್ತು ಅವ್ರನ್ನ ಅಷ್ಟೊಂದು ಮೆರವಣಿಗೆ ಮಾಡ್ತಾಯಿದ್ದಾರೆ ಇವತ್ತು.
ಕಲಾವಿದನಿಗೆ ಜಾತಿ ಒಂದು ಭಾಷೆ ಮಿತಿ ಇಲ್ಲ ಅನ್ನೋ ಒಂದು ಮಾತಿದೆ. ಅದರಲ್ಲಿ ರಾಜ್ಕುಮಾರ್ ಅವರು, MGR ಅವರು, NTR ಅವರು ಒಂದು ಸಮಕಾಲೀನವಾಗಿ ಇಡೀ ದೇಶದೆಲ್ಲೆಡೆ ಪ್ರಸಿದ್ಧಿಯನ್ನು ಪಡೆದಂಥವ್ರು. ಏನು ಹೇಳಿ
ಸರ್, ಇವತ್ತಿನ ದಿವಸ MG Ramachandra, NTR ಆಗ್ಬೋದು, ಆಮೇಲೆ ಅಣ್ಣವ್ರು ಆಗ್ಬೋದು, ಇವರೆಲ್ಲ ಬಂದ್ಬಿಟ್ಟು ದೇಶದಲ್ಲಿ ಯಾವುದೇ ಥರ ರಾಜಕೀಯ ಹೌದು, ಯಾವುದೇ ಥರ ರಾಜಕೀಯ ಮಾಡ್ಕೊಂಬಂದಿಲ್ಲ.
ಧ್ರುವತಾರೆಗಳು.
ಅವರೆಲ್ಲ ಸರ್ವಭೌಮ. ಅವರ ನಟನೆ ಆಗ್ಬೋದು, ಇವರು ಶಿವಾಜಿ ಗಣೇಶನ್ ಆಗ್ಬೋದು, ಅವರು ಇಡೀ ದೇಶಕ್ಕೆ ಬಂದು ಅಪಾರವಾದ ಅಂತ ನಟನ ಸಾರ್ವಭೌಮ ಅಂತ ಹೇಳ್ಬೋದು ಅವರೆಲ್ಲ ಅಷ್ಟೊಂದು. ಯಾಕಂದರೆ ಅವ್ರ ಹತ್ರ ಕಲಿಯೋಂಥ ಕೆಲಸ ಸುಮಾರಿದೆ ಸರ್, ಅವ್ರು ವಿದ್ಯೆ ಕಲಿಯೋಂಥ ಕೆಲಸ ಸುಮಾರಿದೆ.
ನನಗೆ ತಂದಂಗೆ ಅವರು ಒಂದು ದೊಡ್ಡ ವ್ಯಕ್ತಿ, ನನ್ನ ತಿಳಿದು ದೊಡ್ಡ ವ್ಯಕ್ತಿ, ಅಣ್ಣವರು ದೊಡ್ಡವರು.
MGR ಬಗ್ಗೆ ಏನ್ ಹೇಳ್ತೀರಾ?
ಅದರಿಂದ ನಾವು ನೋಡಿದ್ದೀವಿ. ಅವರಾಗಲಿ ಯಾರಾಗಲಿ ಒಳ್ಳೆ ಕೆಲಸ ಮಾಡಿದ್ದಾರೆ, ಅದು ಸಂತೋಷ ಸರ್.
ಅವ್ರು ಎಷ್ಟು ಸಿನಿಮಾಗಳನ್ನ ಇದುವರೆಗೂ ತಾವು ನೋಡಿದ್ದೀರಾ ಸರ್?
ನಾನು ನೋಡಿದ್ದೀನಿ, ಆದರೆ ಚಿಕ್ಕ ಹುಡುಗ ಸರ್, ಅದೆಲ್ಲ ಅಷ್ಟು ಇದಿಲ್ಲ, ಅಷ್ಟು ಹೇಳಕ್ಕೆ ನನಗೆ ಇದಿಲ್ಲ.
ಹಾ ಹಾ ಓಕೆ.
ಆದ್ರೂ ಒಳ್ಳೇದು ವ್ಯಕ್ತಿ, ಅಣ್ಣವರಾಗಲಿ ಪುನೀತ್ ರಾಜ್ಕುಮಾರ್ ಆಗಲಿ ಎಲ್ಲ ಒಂದು ಇದು.
ಯಾಕೆಂದ್ರೆ ಇವತ್ತು MGR birthday ಆಚರಿಸ್ತೀರಾ, ಅದೇ ತರ ರಾಜ್ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವರು.
ಹೌದು ಸರ್, ಮಾಡ್ತೀವಿ ಸರ್, ಎಲ್ಲ ಮಾಡ್ತೀವಿ ಸರ್, ಎಲ್ಲ ಎಲ್ಲ ದೇಶಕ್ಕೆ ಅವರು ಇದು ಮಾಡಿದ್ದಾರೆ ಎಲ್ಲ. ಅದರಿಂದ ಒಳ್ಳೆ ಒಂದು ಇದು ಮಾಡಿದ್ದೀವಿ. ಎಲ್ಲ ದೊಡ್ಡ ವ್ಯಕ್ತಿಗಳು ಇವರೆಲ್ಲ ದೊಡ್ಡವರು ಎಲ್ಲರೂ.
ಅಂದ್ರೆ ಕಲಾವಿದ್ರು ಅನ್ನೋರು ಯಾವುದೇ ಒಂದು ಭಾಷೆಗೆ ಸೀಮಿತ ಇರದೆ ಇಡೀ ದೇಶಕ್ಕೆ ಸೀಮಿತವಾಗಿದ್ದಾರೆ ಅನ್ನೋ ಮಾತು.
ಅದರಿಂದ ಅಂದರೆ ಏನಂದರೆ ಕಲಾವಿದರಂದ್ರೆ ಅವರು ಎಲ್ಲರೂ ಬೇಕು ಸರ್ ಅವ್ರಿಗೆ. ಎಲ್ಲ ಮಾಡಿ ಎಲ್ಲ ಅದರಿಂದ ಯಾರಿಗೂ ಯಾರು ಭೇದ ಮಾಡಿಲ್ಲ, ಭೇದ ಭಾವ ಯಾರು ಮಾಡಿಲ್ಲ. ಅದರಿಂದ ಎಲ್ಲ ಇದು ಮಾಡ್ತಾರೆ ಸರ್, ಅಷ್ಟೇ.
ಈ ಗಾಂಧಿನಗರದಲ್ಲಿ ಸುಮಾರು ತಮಿಳಿಯನ್ಸ್ ಇದ್ದಾರೆ. ಇವತ್ತು ನಿಮ್ಮ ಅಭಿಪ್ರಾಯ ಏನಂತ ಹೇಳ್ತೀರಾ ಸರ್ ಇವತ್ತು?
மக்கள் இன்னும் எம்ஜிஆர் மேலே அதிகமான பற்றுதலும் அவர் மேலே இருக்கிற அபிமானம் இன்னும் அவர் மறைந்து எத்தனை ஆண்டு காலானாலும் அவருடைய ரசிகர்கள் என்றைக்குமே அவருக்கு ஆதரவு தெரிவிப்பார்கள்.
ಹಾಂ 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 ಹ್ಞೂ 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 அப்படி ம் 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 ம்
மறைந்தும் மறையாமலும் வெள்ளித்திரையிலும் என்றைக்கும் வெள்ளித்திரையிலும் மக்கள் உள்ளத்திலும் மறையாத உருவமாக அவர் என்றைக்கும் வாழ்ந்து கொண்டிருக்கும் கடவுளாக பார்க்கப்படுகிறார்.
ஆ ம் சார், இன்னைக்கு 108 வருஷம் ஆனாலும் இன்னைக்கு மக்கள் வந்து கொண்டாடுறாங்க இந்த ஸ்ரீராம்புரத்தில். நீங்கள் என்ன நினைக்கிறீங்க அங்கேருந்து வந்து?
இந்த மக்கள் வந்து அவருடைய வழியில் நேர்மையாக இருக்கணும், நியாயமாக நடந்துக்கணுங்கிற இதில் வந்து இன்றைக்கும் மக்கள் வந்து அவருடைய நேர்மையை விரும்புகிறாங்கன்னு.
ஆ ஆ ம் ம் அப்படின்னா எம்ஜிஆரோட கொள்கை என்ன மக்களுக்கு?
மக்களுக்கு
ஆ
நீதி, நேர்மை, மக்கள்கிட்ட நியாயமாக கண்ணியமாக நடந்துக்கணும்.
ம் ம்
இதுதான் அவர் கற்றுக் கொடுத்துட்டு போன பாடம்.
சார், இப்போத்துக்கிற ஜென்ரேஷனுக்கு எம்ஜிஆர் சொன்னால் என்ன சொல்லுவார்? கருத்துக்கள் சொன்னால் மக்களுக்கு?
மக்களுக்கு என்றைக்கு இருக்க ஜென்ரேஷன் அவர்
இல்லை, இப்போத்த ஜென்ரேஷனுக்கு கருத்துக்கள் என்ன சொல்லுவார் எம்ஜிஆர்னு மணி இந்த மக்களுக்கு?
அன்னைக்கு சொன்ன கருத்து தான் அவர் என்றைக்கும் சொல்லுவார். மக்கள் ஒழுக்கத்தோடையும் நாணயத்தையோடும் மக்கள் நான் எப்படி திரைப்படங்களில் நடிக்கிறேனோ அதே போல் நீங்களும் ஒழுக்கத்தோடும் நல்ல பழக்க வழக்கங்களோடும் வாழ வேண்டும் தான் சொல்லுவார் அவர் என்றைக்கும்.
ஆமாம். ஆ ம் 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 சார், இன்றைக்கி சினிமா துறையில் இன்றைக்கி புது முகம் இருக்கட்டும், பழைய முகம் இருக்கட்டும், சொல்லக்கூடிய முகம் இன்றைக்கி எம்ஜிஆர் யாரும் மறக்கலை. ஆனாலும் இந்த கர்நாடகாவில் வந்துட்டு கன்னடா பீப்புள்ஸ் வந்து இன்னைக்கு கன்னடிகர்ஸ் எல்லாம் இன்றைக்கி செலிப்ரேஷன் பண்ணுறாங்க. பட் அவர் இருந்தாருன்னா எந்த அளவுக்கு சந்தோஷப்பட்டிருப்பார் எம்ஜிஆர்?
இன்னும் சொல்ல போனால் எம்ஜிஆர் திரைப்படமே அதிகமாக கர்நாடகா பகுதியில் தான் எடுப்பார்.
ம் ம் கர்நாடகா பக்கத்தில்.
மைசூரு, பிருந்தாவனம் இந்த பகுதியில் இருக்கிறது தான் கடைசியாக அவர் எடுத்த படம் இதயக்கனி.
ம் ம் ம்
இதயக்கனி பெங்களூரில் தான் ஃபுல்லாக ஷூட்டிங் எடுத்தார்.
ஏன்னா சிவாஜி கணேசன் சார் சொல்லுவார் நடிகர் திலகன்றது. ஏன்னா எம்ஜிஆர் வந்துட்டு ரெண்டு பேருக்குமே முத்தம் கொடுத்துவார். நடிகர் திலகத்துக்கு முத்தம் கொடுத்துவார், சிவாஜி கணேசனுக்கு முத்தம் கொடுத்துவார். ஏன்னா இன்னைக்கு டாக்டர் ராஜ்குமார் இருந்திருந்தா எம்ஜிஆரோட நம்ம மகிழ்ச்சி எப்படி இருந்திருக்கும்?
இன்னும் அவர் இன்னும் அதிகமான சந்தோஷப்பட்டிருப்பார்.
ம்
ஏன்னா இவங்கெல்லாம் திரை உலகத்தில் இணை பெரியாத துருவங்கள்.
ம்
ராஜ்குமார், எம்ஜிஆர், சிவாஜி கணேஷ் இவங்கெல்லாம் இணை பெரியாத துருவங்கள்.
ம் ம் ம்
நடிப்புக்குன்னு ஒரு இலக்கணத்தை கற்றுக் கொடுத்துட்டு போனவங்க.
இப்போ எம்ஜிஆரா வந்து டாக்டர் ராஜ்குமாருக்கு என்ன சொல்ல விரும்புகிறாரு அந்த குடும்பத்துக்கு இன்னைக்கு?
அவரை உயிராக தான் அவர் நினச்சிக்கிட்டு இருந்தார்.
உயிரா நினைச்சிருந்தார்.
ஆமாம், தம்பின்னு தான் சொல்லுவார்.
ம்
மெட்ராஸில் எம்ஜிஆர், கர்நாடகாவில் ராஜ்குமார்.
ಇವತ್ತು ನೋಡಿ ನೋಡಿ, ಇವತ್ತು ಸಾಮಾನ್ಯ ದಿವಸ ಆಗಿರ್ಬೋದು.
கர்நாடகா ராஜ்குமார் எம்ஜிஆர்.
ಡಾಕ್ಟರ್ MG Ramachandran ಅಂತ ಇವತ್ತು ತಮಿಳ್ನಾಡಿಂದ ಬಂದಂಥ ಒಬ್ಬ ಕಲಾವಿದರು ಇವತ್ತು ಅವ್ರ ಅಭಿಮಾನಿ ಇವತ್ತು. ಯಾಕಂದ್ರೆ ಅಣ್ಣವ್ರ ಕುಟುಂಬ ಮೇಲೆ ಭಾರಿ ಪ್ರೀತಿ, ಆಸಕ್ತಿ. ಯಾಕಂದ್ರೆ ಸದಾ ಅವ್ರ ಕುಟುಂಬ ಮೇಲಿರುವಂಥ ಯಾವತ್ತು ವಿಶ್ವಾಸ ಡಾಕ್ಟರ್ MG Ramachandra ಅವ್ರಿಗೆ ಸದಾ ಇರ್ತದೆ. ಯಾಕಂದರೆ ಅವ್ರ ಅಭಿಮಾನಿ ರೂಪದಲ್ಲಿ ಇವತ್ತು MGR ಬಂದವರೇ ಇವತ್ತು ಅವ್ರ ಕುಟುಂಬಕ್ಕೆ ಶಿವರಾಜ್ ಕುಮಾರ್ ಅವ್ರಿಗೆ ಹಾರೈಸ್ತಾ ಇದ್ದಾರೆ. ಖಂಡಿತ ಶಿವಣ್ಣ ನೀವು ಅವ್ರ ಅಭಿಮಾನಿ. ಯಾಕಂದರೆ ಶಿವಣ್ಣ ಅವರು ಎಂ ಜಿ ರಾಮಚಂದ್ರ ಅವ್ರಿಗೆ ಒಂದು ದೊಡ್ಡ ಅಭಿಮಾನಿ ಅಂತ ಹೇಳ್ಬೋದು. ಶಿವಣ್ಣಗೆ MGR fans ಸದಾ ಅವ್ರ ಕುಟುಂಬಕ್ಕೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಶಿವಣ್ಣ ಕಾಪಾಡಲಿ. ಶಿವಣ್ಣ ಆದಷ್ಟು ಬೇಗ ನೀವು ಕನ್ನಡಿಗರ ಹೆಮ್ಮೆ, ನಮ್ಮ ಹೆಮ್ಮೆ ಶಿವಣ್ಣ, ಖಂಡಿತ ನೀವು ಬೇಗ ಬರಬೇಕು ಶಿವಣ್ಣ.
ನಮಸ್ಕಾರ, ನಾನು ಕರ್ನಾಟಕ MGR Lawrence ಮಾತಾಡ್ತಾ ಇದ್ದೀನಿ. ನಾನು ಕೋರಮಂಗಲನಲ್ಲಿ ಕರ್ನಾಟಕ MGR ಅಂತ ಬಾಳ್ತಾ ಇದ್ದೀನಿ. ಅಣ್ಣವರು ಮತ್ತು ನಮ್ಮ MGR ಅವರು ಮುತ್ಕೊಡೋ ಸೀನ್ ನೋಡಿದ್ರೆ ಅಷ್ಟು ಸುಂದರವಾಗಿದೆ, ತುಂಬ ಅದ್ಭುತ ಆಗಿದೆ. ಅದಕ್ಕೋಸ್ಕರ ನಾನು ಯಾವ ಫೋಟೋ ಹಾಕಿದ್ರು ಅಣ್ಣವ್ರದ್ದು ಹಾಕ್ಬಿಟ್ಟೆ ಮಾಡೋದು. ಅಣ್ಣವರು ನಮ್ಮ MGR ತೊಡೆ ಮೇಲೆ ಶಿವಣ್ಣ ಮತ್ತು ಅವರು ಡಾಕ್ಟರ್ ರಾಜ್ಕುಮಾರ್ ಮಕ್ಕಳು ಎಲ್ಲ ತೊಡೆ ಮೇಲೆ ಅವ್ರು ಕೂತ್ಕೊಂಡು ನಮ್ಮ ದೊಡ್ಡಪ್ಪ ಅಂತ ಹೇಳಿ ಹೆಮ್ಮೆ ಪಟ್ಕೊಂಡು ಅಲ್ಲಿ ಚೆನ್ನೈನಲ್ಲಿ ಅವ್ರ ಮದುವೆಗೆ MGR ಬಂದು ಆಶೀರ್ವಾದ ಕೊಟ್ಟರು. ಅದು ನನಗೆ ಗೊತ್ತು. ಯಾಕಂದರೆ ಶಿವಣ್ಣ ಮದುವೆಗೆ MGR ಬಂದಿದ್ದಾರೆ, ಫೋಟೋ ನನ್ನ ಹತ್ರ ಪ್ರೂಫ್ ಇದೆ. ಯಾಕಂದರೆ MGR ಅವ್ರನ್ನ ಯಾವಾಗಲೂ ಬಿಡೋದಿಲ್ಲ. ಈ ಕರ್ನಾಟಕನಲ್ಲಿ ತುಂಬ ಹೆಮ್ಮೆಯಾಗಿ ಡಾಕ್ಟರ್ ರಾಜ್ಕುಮಾರ್ ಹೆಂಗಿದಾರೋ ಆ ಥರ ತಮಿಳ್ನಾಡಿನಲ್ಲಿ ಕರ್ನಾಟಕನಲ್ಲಿ ಎಲ್ಲ MGR ಇದ್ದಾರೆ. ಅದಕ್ಕೆ ಇವಾಗ ನಾನು ಒಂದೇ ಒಂದು ಮಾತು ಹೇಳ್ತೀನಿ, ನಮ್ಮ MGR ಪರವಾಗಿ ನಾನು ನಮ್ಮ ಚೆನ್ನೈಯಿಂದ ಕರ್ಕೊಂಡು ಬಂದಿದ್ದೀನಿ ಉಲಗಂ ಸುಟ್ರು ವಾಲಿವನ್ ಫಿಲಿಮಿಗೆ. ಇವಾಗ ನಮ್ಮ ಅಣ್ಣವರು ಆರೋಗ್ಯನಲ್ಲಿ ಶಿವಣ್ಣ ಮನೆಗೆ ಬರಬೇಕಂತ ನಮ್ಮ MGR ಪರವಾಗಿ ಅವ್ರಿಗೆ ಆಶೀರ್ವಾದ ಕೊಡಬೇಕು. ಅವರು ಖಂಡಿತಾಗಿ ಒಳ್ಳೆ ರೀತಿಯಲ್ಲಿ ಬಂದು ನಮ್ಮ ಜೊತೆಗೆಲ್ಲ ಸಂತೋಷವಾಗಿ ಇರಬೇಕಂತ MGR ಪರವಾಗಿ ಅವರು ನಾವೆಲ್ಲ ಬೇಡ್ಕೊಳ್ತೀವಿ. ವಣಕ್ಕಂ, ಕರ್ನಾಟಕ MGR Lawrence பேசுகிறேன்.